ಸ್ನೇಹಿತರೆ, ನಂಬಿಕೆ ನೆಟ್ವರ್ಕ್ಗೆ ನಿಮಗೆಲ್ಲ ಮತ್ತೆ ಸ್ವಾಗತ. ಅಗ್ರಪೂಜೆಯ ಪ್ರಯುಕ್ತ ಹಲವು ದಿನಗಳಿಂದ ವಿಡಿಯೋ ಬಿಡುಗಡೆ ಮಾಡೋದಕ್ಕೆ ಸಾಧ್ಯವಾಗಿರಲಿಲ್ಲ. ಆದರೆ ಈಗ ಒಂದು ಅತ್ಯಂತ ವಿಶೇಷವಾದ ಸಂದೇಶದೊಂದಿಗೆ ನಿಮ್ಮೆಲ್ರಿಗೂ ಒಂದು ಸಂತೋಷವನ್ನು ತರುವ, ಜೀವನದಲ್ಲಿ ಒಂದು ಹುರುಪು ತರುವಂಥ ವಿಡಿಯೋದೊಂದಿಗೆ ಬಂದಿದ್ದೀನಿ. ಸಾಧ್ಯವಾದಷ್ಟು ಈ ವಿಡಿಯೋನ ನಿಮ್ಮ ಹತ್ತಿರದವರಿಗೆ ಹಂಚಿಕೊಳ್ಳಿ. ಅದೇ ರೀತಿ ನೀವು ಇನ್ನೂ ನಮ್ಮ ನಂಬಿಕೆ ನೆಟ್ವರ್ಕ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಈಗಲೇ ಆಗಿ ಮತ್ತೆ ಮುಂಬರುವ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಕಷ್ಟಗಳ ಸರಮಾಲೆ ಒಂದರ ಮೇಲೆ ಒಂದರಂತೆ ನಮ್ಮ ಜೀವನದಲ್ಲಿ ಅಲ್ಲೋಲ ಕಲ್ಲೋಲ ಮಾಡ್ತಾ ಇದ್ದರೆ ನಮ್ಮ ಮನಸ್ಸಲ್ಲಿ ಬರುವ ಏಕೈಕ ಪ್ರಶ್ನೆ, ದೇವರು ನಮ್ಮನ್ನು ಮರೆತು ಬಿಟ್ಟಿದ್ದಾನೆ, ನಮ್ಮ ಕಷ್ಟಗಳನ್ನು ಕೇಳ್ತಾ ಇಲ್ಲ, ಒಂದು ನೆಮ್ಮದಿಯ ಆಶೀರ್ವಾದ ನಮಗೆ ಮಾಡ್ತಿಲ್ಲ, ಇಷ್ಟಕ್ಕೂ ದೇವರು ಇದಾನ ಇಲ್ವಾ ಅನ್ನುವ ಪ್ರಶ್ನೆ ನಮ್ಮ ಮನಸ್ಸಲ್ಲಿ ಮೂಡಲಾರಂಭಿಸುತ್ತೆ. ಹಾಗಾದರೆ ದೇವರು ನಮ್ಮ ಜೀವನದಲ್ಲಿ ಅದ್ಭುತ ಚಮತ್ಕಾರಗಳನ್ನು ಮಾಡುವ ನಿಟ್ಟಿನಲ್ಲಿ ಕೆಲವು ಸಂಕೇತಗಳನ್ನು ಕೊಡ್ತಾನೆ. ದೈವಶಕ್ತಿ ನಮ್ಮ ಮನೆಯಲ್ಲಿ ನೆಲೆಸಿರೋದಕ್ಕೆ 5 ಮುಖ್ಯ ಸಂಕೇತಗಳು ಯಾವುವು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಈಗ ತಡ ಮಾಡದೆ ಒಂದೊಂದಾಗಿ ನೋಡೋಣ. ಮೊದಲನೆಯ ಸಂಕೇತ ಏನಂದರೆ, ಒಂದರ ಮೇಲೆ ಒಂದರಂತೆ ಕಷ್ಟಗಳು ಬರ್ತಾ ಇದ್ದರೆ ನೀವು ಅರ್ಥ ಮಾಡ್ಕೋಬೇಕು, ಒಂದು ಅದ್ಭುತ ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಅಂತ. ಅರೆ, ಕಷ್ಟಗಳು ಬರ್ತಾ ಇದ್ದರೆ ದೈವಶಕ್ತಿ ನಮ್ಮ ಮನೆಯಲ್ಲಿ ಇರೋಕೆ ಹೇಗೆ ಸಾಧ್ಯ ಅಂತ ನೀವು ಕೇಳಬಹುದು. ಲಯಕಾರಕನ ಆಟ ಇರೋದೇ ಅಲ್ಲಿ. ಚಿನ್ನಕ್ಕೆ ಹೊಳಪು ಬರಬೇಕು ಅಂದರೆ ಕುಲುಮೆಯಲ್ಲಿ ಕಾಯಬೇಕು, ಸಮೃದ್ಧ ಬೆಳೆ ಬರಬೇಕು ಅಂದರೆ ಬಿತ್ತನೆ ಮಾಡಿ ಕಳೆ ಕೀಳಬೇಕು, ಬೆಳಕು ಬರಬೇಕು ಅಂದರೆ ಅಂಧಕಾರ ದೂರವಾಗಿ ಬಿಡಬೇಕು. ಅದೇ ರೀತಿ ಮುಂಬರುವ ಒಳ್ಳೆಯ ದಿನಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳಬೇಕು ಅಂದರೆ ದಾರಿದ್ರ್ಯ, ನಂಬಿಕೆ ದ್ರೋಹ, ಮೋಸ, ಕಾಯಿಲೆ ಕಸಾಲೆಗಳು ಎಲ್ಲ ಬಂದು ಹೋಗಬೇಕು. ಆಗ ಮಾತ್ರ ದಾರಿದ್ರ್ಯವನ್ನು ಹೋಗಲಾಡಿಸೋದಕ್ಕೆ ವ್ಯರ್ಥ ಸಂಪತ್ತಿನ ವ್ಯಯ ಮಾಡೋದು ನಿಲ್ಲಿಸ್ತೀವಿ. ನಂಬಿಕೆ ದ್ರೋಹವಾದರೆ ಮಾತ್ರ ಯಾರು ನನ್ನವರು ಯಾರು ತನ್ನವರು ಅನ್ನುವ ಅರಿವು ಮೂಡುತ್ತೆ. ಮೋಸ ಹೋದರೆ ಜಾಗೃತರಾಗ್ತೀವಿ. ಕಾಯಿಲೆ ಬಂದರೆ ಸರಿಯಾದ ಎಚ್ಚರಿಕೆಯಿಂದ ವ್ಯಾಯಾಮ, ಆಹಾರದ ಕಡೆಗೆ ಗಮನ ಕೊಡ್ತೀವಿ. ಹಾಗಾಗಿ ನಮ್ಮನ್ನು ಗಟ್ಟಿಗೊಳಿಸೋದಕ್ಕೆ, ಚುರುಕುಗೊಳಿಸೋದಕ್ಕೆ, ಜಾಗೃತರನ್ನಾಗಿ ಮಾಡೋದಕ್ಕೆ ದೇವರು ನಮ್ಮ ಜೊತೆಗೆ ಇದ್ದು ನಮಗೆ ಕೆಲವು ಕಷ್ಟಗಳ ಪಾಠವನ್ನು ಕಲಿಸಿ ಮುಂಬರುವ ಪರೀಕ್ಷೆಗೆ ಸಿದ್ಧ ಮಾಡ್ತಾನೆ. ಹಾಗಾಗಿ ನಿಮಗೆ ಸಾಲು ಸಾಲು ಕಷ್ಟಗಳು ಬರ್ತಿದ್ರೆ ಎದೆಗುಂದಬೇಡಿ, ಮುಂದೆ ನಿಮಗೆ ಒಳ್ಳೆಯ ದಿನಗಳು ಖಂಡಿತ ಬರುತ್ತವೆ. ದೈವಶಕ್ತಿ ನಿಮ್ಮ ಮನೆಯಲ್ಲಿ ನೆಲೆ ನಿಂತಿದೆ ಅಂತಾನೆ ಅರ್ಥ ಮಾಡ್ಕೋಬೇಕು. ಎರಡನೆಯ ಸಂಕೇತ ಏನಂದರೆ, ಯಾರಾದರೂ ನಿಮ್ಮ ಮನೆಗೆ ಬಂದಾಗ ನಿರ್ದಿಷ್ಟ ಅವಧಿಗಿಂತ ಹೆಚ್ಚಿಗೆ ನಿಮ್ಮ ಮನೆಯಲ್ಲಿ ಇರ್ತಾರೆ. ಅಂದರೆ ನಿಮ್ಮ ಆತಿಥ್ಯದಲ್ಲಿ ಕಡಿಮೆಯಾದರೂ ಮನೆಗೆ ಬಂದ ಅತಿಥಿ ನಿಮ್ಮ ಮನೆಯ ನೆಮ್ಮದಿಯನ್ನು ನಿಮಗೆ ಗೊತ್ತಿಲ್ಲದೆ ಅನುಭವಿಸ್ತಾನೆ. ಹೆಚ್ಚು ಸಮಯ ನಿಮ್ಮ ಮನೆಯಲ್ಲಿ ಕಾಲ ಕಳೆಯೋದಕ್ಕೆ ಇಷ್ಟಪಡ್ತಾನೆ. ಇದು ನಿಮ್ಮ ಮನೆಯಲ್ಲಿ ದೈವಶಕ್ತಿಯ ಇರುವಿಕೆಯ ಸಂಕೇತ. ಮೂರನೆಯ ಸಂಕೇತ ಏನಂದರೆ, ಹಲವಾರು ಕಷ್ಟಗಳ ಮಧ್ಯ ಅಲ್ಲಲ್ಲಿ ಒಂದೊಂದು ಸಣ್ಣ ಸಣ್ಣ ಸಂತೋಷಗಳು ಎದುರಾಗುತ್ತವೆ. ಉದಾಹರಣೆಗೆ, ಮಕ್ಕಳು ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ತೆಗೆದುಕೊಳ್ಳೋದಾಗಿರಬಹುದು, ಹಲವಾರು ದಿನಗಳಿಂದ ಆಗಬೇಕಾದ ಕೆಲಸ ದಿಢೀರನೆ ಆಗುವ ಲಕ್ಷಣಗಳು ಕಾಣೋದು, ಅಥವಾ ಆರ್ಥಿಕವಾಗಿ ಸಣ್ಣ ಆದಾಯ ನಿಮ್ಮ ಕೈ ಸೇರೋದಾಗಿರಬಹುದು. ಇವು ದೊಡ್ಡ ಸಂತೋಷಗಳು ಅಲ್ಲದೇ ಇದ್ದರೂ ಗೌಪ್ಯವಾಗಿ ನಮ್ಮ ಜೀವನದಲ್ಲಿ ಜರುಗ್ತಾ ಇದ್ದರೆ ದೈವಶಕ್ತಿ ನಿಮ್ಮ ಮನೆಯಲ್ಲಿ ಮಂದಹಾಸ ಬೀರ್ತಿದೆ ಅಂತಾನೆ ಅರ್ಥ.
ಇನ್ನು ನಾಲ್ಕನೆಯ ಸಂಕೇತ ಏನಂದರೆ, ಯಾರೋ ಒಬ್ಬ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತವಾಗಿ ಪರಿಚಯವಾಗಿ ನಿಮಗೆ ಬೇಕಾದ ಹಲವಾರು ಸಹಾಯಗಳನ್ನು ಮಾಡ್ತಾನೆ. ಸಹಾಯ ಅಂದರೆ ಕೇವಲ ಆರ್ಥಿಕವಾಗಿ ಅಲ್ಲ, ಮಾನಸಿಕವಾಗಿ ನಿಮ್ಮ ಜೊತೆಗಿರುವವರಾಗಿರಬಹುದು. ಯಾವುದೇ ಅಪೇಕ್ಷೆ ಇಲ್ಲದೆ ನಿಮಗೆ ಒಂದು ಕಂಫರ್ಟನ್ನು ಕೊಡ್ತಾನೆ. ಆ ವ್ಯಕ್ತಿಯ ಜೊತೆಗೆ ಮಾತನಾಡಿದಾಗ, ಒಡನಾಟದಲ್ಲಿದ್ದಾಗ ಒಂದು ನೆಮ್ಮದಿ ನಿಮ್ಮನ್ನು ಆವರಿಸುತ್ತೆ. ಇದು ಕೂಡ ದೈವಶಕ್ತಿಯ ಸಂಕೇತನೇ. ಆದರೆ ಇಲ್ಲಿ ಯಾರನ್ನ ನಂಬಿ ಮೋಸ ಹೋಗಬಾರದು. ಇನ್ನು ಐದನೆಯ ಸಂಕೇತ, ಈ ವಿಷಯ ಕೆಲವರಿಗೆ ಆಶ್ಚರ್ಯ ಉಂಟು ಮಾಡಬಹುದು. ಅದೇನೆಂದರೆ, ಇದ್ದಕ್ಕಿದ್ದಂತೆ ಮನೆಯಲ್ಲಿ ಮಾಡಿದ ಅಡುಗೆ ತನ್ನ ರುಚಿಯನ್ನು ಹೆಚ್ಚಿಸಿಕೊಳ್ಳೋದು. ಗೃಹಿಣಿ ವರ್ಷಾನುಗಟ್ಟಲೆಯಿಂದ ಅಡುಗೆ ಮಾಡ್ತಿರಬಹುದು, ಆದರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಅಡುಗೆಯ ರುಚಿ, ಅದರ ಪಕ್ವತೆ ಹೆಚ್ಚಾಗಿ ಆಗ್ತಾ ಇದ್ದರೆ, ಆಹಾರ ಸೇವನೆ ಸಂತೃಪ್ತಿಯನ್ನು ತರ್ತಾ ಇದ್ದರೆ ನಿಮ್ಮ ಮನೆಯಲ್ಲಿ ದೈವಶಕ್ತಿ ನೆಲೆಯೂರಿದೆ ಅಂತಾನೆ ಅರ್ಥ. ಸ್ನೇಹಿತರೆ, ಇಂಥ ಹಲವಾರು ಸಂಕೇತಗಳು ನಮಗೆ ಸಿಕ್ಕಿರುತ್ತವೆ. ಅದರ ಅರ್ಥ ಗೊತ್ತಿಲ್ಲದ ಕಾರಣ ನಾವು ಅವುಗಳನ್ನ ಗುರುತಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಅಂಥ ಸಂಕೇತಗಳು ನಿಮಗೂ ಸಿಕ್ಕಿದ್ರೆ, ಸಿಗ್ತಾ ಇದ್ದರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಸದಾ ಸಂತೋಷವಾಗಿರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ನಮಸ್ಕಾರ.